ಆಗ್ತಾರೆ ವಿಡಿಯೋ ನೋಡಿದಿರಾ? ಕೈನೇ ಕಟ್ ಮಾಡಲ್ಲ, ಇದೇ ಕೈ ತೇರ್ತಾಕಿ ಬಿಚ್ಚಿರೆ ಬ್ಯಾಂಡೇಜ್ ಕೈ ಆಡುತ್ತೆ, ಕಸ ಹೊಡೆದೋಗ್ತಾಳೆ. ನನ್ನ ಇವತ್ತು ವಿಡಿಯೋ ಆಗ್ತಾಳೆ, ಇಲ್ಲ ಅಲ್ಲ ಈಗ ಹೇಳ್ಕೊಟ್ಟು ಹಾಕು ಅಂತ ಆಗ್ತಾಳೆ ನೆಕ್ಸ್ಟ್ ವಿಡಿಯೋ ಹುಡುಗಿ ಹುಡುಗಿ ಆಯ್ತಾ. ಇನ್ನೊಂದು ಸಂತೋಷ ಪಡೋ ಸಂಗತಿ, ಎಲ್ಲರೂ ಒಂದ್ಸರಿ ಹುಡುಗಿ ಒಂದ್ಸರಿ ಕ್ಲಾಸ್ ಹಾಕೋಣ. ಫಸ್ಟ್ ಹೇಳ್ತೀನಿ ಏನಂತ ಸದ್ಯ ನಿನಗೆ ಹಾಕ್ತೀನಿ ನೋಡು ವಿಡಿಯೋ ಮಾಡೋದಕ್ಕೆ. ಇನ್ನೊಂದು ಸಂತೋಷ ಸಂಗತಿ ಹೇಳ್ತೀನಿ, ಎಲ್ಲ ಖುಷಿ ಪಡ್ತೀರಾ ಬೇಜಾರಾಗ್ತೀರಾ?
ಖುಷಿ
ಎಲ್ಲ ನೀವು ನಿಮ್ಮ ಆಸ್ತಿ ಅರ್ಧ ಬರೀರಿ ನನಗೆ. ಹೃದಯ ಅಂತ ಇರುತ್ತಲ್ಲ ಅದನ್ನು ಬರೀರಿ ಸಾಕಯ್ಯೋ. ಯಾವನೇನು ಕೋಟಿ ಕೋಟಿ ದುಡಿಸಲ್ಲ ನಾನು. ನೋಡಿ ನಂಗೊಂದು ಕಾರ್ ಕೊಟ್ಟಿರ್ತಾರೆ ನೋಡಿದಿರಾ? ಒಂದೇ ವಾರಕ್ಕೆ ನಾವು ತಮಗೆ ಗಿಫ್ಟ್ ವಾಪಸ್ ಕೊಟ್ಟಿನಿ ನಾನು. ಬೇಡ ಬೇಡ ಹಿಂಸೆ ಕೊಟ್ಟು ನಂಗೊಂದು ಕಾರ್ ತಂದು ಕೊಡ್ತಾರೆ ಅವರು. ನಾನು ಮತ್ತೆ ಒಂದು ವಾರಕ್ಕೆ ಅವರಿಗೆ ಕಾರ್ ವಾಪಸ್ ಕೊಟ್ಟಿದ್ದೀನಿ ನಾನು. ಯಾಕೊತ್ತಾ? ಕಾರಲ್ಲ ಶ್ರೀಮಂತಿಗೆ, ಆ ಓಡಿಸ 800 ಸಾಕು. ಇನ್ನೊಂದ್ಸರಿ ನೋಡಿ, ಶಿವಮೊಗ್ಗದ ಒಂದು ಲೇಡಿ ಬರುತ್ತೆ, ಕೇಳ್ತಾರಲ್ಲ, 1.5 ತಿಂಗಳು ಬಾಂತಿ, ಮಗು ಆಗಲ್ಲ ಅಂತ ಹೇಳ್ತಾರಂತೆ, ಬದುಕಲ್ಲ ಇಷ್ಟು ದಿನ ತಗೊಂಡೋಗಿ ಅಂತ ಹೇಳ್ತಾರಂತೆ ಡಾಕ್ಟ್ರು. ಅವಾಗ ಅಲ್ಲೊಬ್ರು ನರ್ಸು ಪುಣ್ಯದ್ಗೀತೆ ಅಮ್ಮ ಕೈ ಮುಗಿಯೋಣ ಒಮ್ಮೆ ಹೇಳುತ್ತಂತೆ ಡಾಕ್ಟ್ರು. ಅಲ್ಲಿ ಒಬ್ಬರು ಸ್ವಾಮೀಜಿ ಇದ್ದಾರೆ, ನಾನು ಸ್ವಾಮೀಜಿ ಎಲ್ಲ ಗೊತ್ತಿಲ್ಲ, ದಡ್ಡಿ ಅವ್ರು ಸ್ವಾಮೀಜಿ ಕಂಡಿದ್ದೆ. ಅವ್ರು ಭಾಳ ಕಂಡೀಷನ್ ಬೈತಾರೆ ಜೋರು. ಅವ್ರು ಅವರಾಗ ಅವ್ರು ಆಶ್ರಮ ಮಾಡಿದಾಗ ನೀವು ಇದ್ದು ಆಶ್ರಮ ಮಾಡ್ಕೊಂಬ ಅಂತಂತೆ. 3.5 ಗಂಟೆ ಬಂದು ಕಾದಾಳೆ, ಆ ಬಾಣ್ತಿ ಯಾರು ಜಾಗ ಬಿಟ್ಟಿಲ್ಲ ಇವ್ರು ಪುಣ್ಯಾತ್ಮರು. ಆ ಬಾಣ್ತಿ ಮಾಯ ಮಾಡ್ಕೊಳಕ್ ಗೊತ್ತಲ್ಲ, ನಮ್ಗೆ ಗೊತ್ತೇ ಇಲ್ಲ, ಎಲ್ಲ ಮುಗಿಯುತ್ತೆ. 3.5 ಗಂಟೆ ಆಗುತ್ತೆ. 3.5 ಗಂಟೆ ಟೈಮಿಗೆ ನಾನು ಯಾಕಮ್ಮ ಯಾರೇನು ಅಂತ ಕೇಳ್ತೀನಿ. ಅವಾಗ ಯಾವಾಗ ಎದಲ್ತಾಳ ಒಮ್ಮ ಆಪರೇಷನ್ ಆಗುತ್ತೆ ಇಲ್ಲಿ, ಅಣ್ಣ ನನಗೆ ಹಿಂಗೆ ಅಂತ ಅಂತ ಪುಣ್ಯದ್ಕಿತ್ತಿ. ನಾನು ದೇವ್ರಲ್ವಲ್ಲ ತಂಗಿ, ಅದೃಷ್ಟ ಚೆನ್ನಾಗಿದೆ, ಮಗು ಬದುಕುತ್ತೆ ಹೋಗು ಅಂತ ಹೇಳಿದೆ. ಹೋಗೋತಿ ಮಗು ಆಡ್ತಾ ಇತ್ತಂತೆ, ಹೋಗೋತಿ ಮಗು ಆಡ್ತಿತ್ತಂತೆ. ನಾವ್ರು ಏನು ಮಾಡ್ತೀವಿ, ನಾವು ಏನು ಮಾಡ್ತಾರೆ ಬೇರೆಯವರೆಲ್ಲ ನೋಡಿ, ಇಷ್ಟೊಂದು ಸಾವಿರಾರು ಜನ ಇಲ್ಲಿ ಕೈ ನಂದು ಅಂತ ಅಷ್ಟೇ, ಕೈ ನಾನು ಕಾರಣ ಅಷ್ಟೇ, ದೇವರಲ್ಲ ಇಲ್ಲಿ ದೇವ್ರು ಮುಖ್ಯ. ಎಷ್ಟು ಜನ ಹುಷಾರಾಗಿದ್ದಾರೆ ಇದುವರೆಗೂ ನಂಗೆ ಹುಷಾರಾಗಿದೆ, ನಾವು ಒಳ್ಳೇದು ಮಾಡಿರಿ ನೀವು ಅಂತ ಅಂದಿರೋರು ಒಬ್ಬೇ ಒಬ್ರು ನಂಜನಗೂಡವ್ರು ಮಾತ್ರ. ಆ ಹುಡುಗಿಗೆ ಆಯಾಗೆ ಯಾಕೆ ಇಷ್ಟೊಂದು ಅವ್ರು ಹೊಗಳ್ತೀನಿ ಅಂದರೆ, ರಾತ್ರಿ ಹೋಗಿ ಮಗು ಹಾಲು ಕುಡಿಯುತ್ತಂತೆ, ಮಾನಸ್ ಬೆಳಗ್ಗೆ ಬಂದು ಮಗು ಮಂಗ್ಸಿ ಬಂದು ಕಸ ಹೊಡಿತಾವಳ ತಂಗಿ. ಬೇರೆ ಯಾರಾದ್ರೂ ಏನು ಮಾಡ್ತಿದ್ರಿ, ಏನು ಮಾಡ್ತೀರಿ? ಒಂದ್ಸರಿ ಆ ನರ್ಸಿಗೆ ಆ ತಂಗಿ ಆ ತಾಯಿಗೆ ಇಬ್ಬರಿಗೂ ಜೋರಾಗಿ ಒಂದ್ಸರಿ ಜೋರ ಬಿಡಿರಿ.